ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತು ಒಂದು ವಿಶೇಷವಾದ ವಿಡಿಯೋನ ಅನ್ಬೋದು. ಬಾಳೆ ಮರಿಯಿಂದ ಸ್ನೇಹಿತರೆ ಯಾವ ರೀತಿ ನಾವು ಒಂದು ಆದಾಯವನ್ನು ಹೆಚ್ಚಿಗೆ ಮಾಡ್ಕೊಳ್ಬೋದು, ಒಂದು ಆದಾಯದ ಮಿತಿ ಎಷ್ಟು ಆಗ್ಬೋದು ಅಂತಕ್ಕಂಥ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬಂದಂಥ ಆದಾಯ ಎಷ್ಟು, ಎಷ್ಟು ಮರಿಗಳನ್ನು ನಾವು ಬಿಟ್ಕೊಂಡಿದ್ವಿ, ಆ ದೀಪಾವಳಿ ದಸರಾ ಆಗಿರ್ಬೋದು, ಈ ರೀತಿಯಾಗಿ ಒಂದು ಹಬ್ಬದ ನಿಮಿತ್ತ ನಾವು ಎಷ್ಟೊಂದು ಪ್ರಮಾಣದಲ್ಲಿ ಅದರಿಂದ ನಾವು ಈ ಬಾಳೆ ಮರಿಗಳಿಂದ ನಾವು ಆದಾಯವನ್ನು ಪಡ್ಕೊಳ್ಬೋದು, ಯಾವ ರೀತಿ ಪಡ್ಕೋಬೋದು, ಯಾವ ಟೈಮ್ದಾಗ ನಾವು ಆ ಮರಿಗಳನ್ನು ಬಿಟ್ಕೋಬೇಕು ಮತ್ತು ಯಾವ ಹಂತದಲ್ಲಿ ನಾವು ಅವನ್ನ ಕಟಾವು ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ. ಬಾಳೆ ಮರಿಗಳಿಂದ ನಾವು ಎಷ್ಟು ಆದಾಯವನ್ನು ಪಡ್ಕೊಳ್ಬೋದು ಅನ್ನುವಂಥ ಎಲ್ಲ ಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಬಾಳೆ ಮರಿಗಳು ನಾವು ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಬಾಳೆ ಬಾಳೆ ಮರಿಗಳನ್ನು ನಾವು ಕಾಯಬೇಕಾಗತ್ತೆ. ಪ್ರತಿ ಒಂದು ಗಿಡಕ್ಕೆ ನಾವು ಪ್ರತಿ ಗಿಡ ಗಿಡದ ಬುಡದಲ್ಲಿ ನಾವು ಒಂದು ನಾಲ್ಕು ಅಥವಾ ಮೂರು ಅಥವಾ ನಾಲ್ಕು ಐದು ಯಾವ ರೀತಿ ಬರ್ತವೆ ಅವನ್ನೆಲ್ಲ ಸಂಪೂರ್ಣವಾಗಿ ನಾವು ಕಾಯಬೇಕು. ಪ್ರತಿ ಹಂತದಲ್ಲಿ ಒಂದು ತಿಂಗಳ ಒಂದು ಮರಿ, ಆಮೇಲೆ ಎರಡು ತಿಂಗಳ ಮರಿ, ಆಮೇಲೆ ಮೂರು ತಿಂಗಳ ಮರಿ, ಈ ರೀತಿಯಾಗಿ ನಾವು ಅವನ್ನ ಕಾಕೋಬೇಕಾಗತ್ತೆ. ಒಂದು ತಿಂಗಳ ಮರಿ ಮರಿ ಇದ್ದುಕೊಂಡ್ರೆ ಅದು ನಮಗೆ ಕಡಿಮೆ ಅಂದರೂ ಒಂದು ಇಪ್ಪತ್ತು ರೂಪಾಯಿ ಜೋಡಿ ಅಂತೆ ಅಥವಾ ಮೂವತ್ತು ರೂಪಾಯಿ ಜೋಡಿ ಅಂತೆ ಹೋಗುತ್ತೆ. ಅದರ ನಂತರ ನಾವು ಎರಡು ತಿಂಗಳ ಮರಿ ಆದರೆ ಅದು ಐವತ್ತು ಎಂಬತ್ತು ಈ ರೀತಿ ಹೋಗುತ್ತೆ ಸ್ನೇಹಿತರೆ. ಅದರಿಂದ ಮತ್ತು ಮೂರು ತಿಂಗಳ ಬೆಳೆಯಾಗಿರ್ತದೆ, ಅದಕ್ಕೆ ನಾವು ಒಂದು ನೂರು ನೂರ ಐವತ್ತರಿಂದ ಎರಡು ನೂರು ತನಕ ಆ ಒಂದು ಜೋಡಿಗೆ ನಾವು ಹಣವನ್ನು ಉಳಿಸ್ಕೊಳ್ಬೋದು. ಈ ರೀತಿ ಎಲ್ಲವನ್ನು ಕಾಕೊಂಡು ನಾವು ದಸರಾ ಅಥವಾ ದೀಪಾವಳಿ ದೀಪಾವಳಿ ದಿನದಂದು ನಾವು ಅವನ್ನ ಕಟಾವು ಮಾಡಿ ಮಾರ್ಕೆಟ್ಗೆ ಸಾಗಾಟ ಸಾಗಾಟ ಸಾಗಾಣಿಕೆ ಮಾಡಿದರೆ ಅದರಿಂದ ನಮಗೆ ಒಂದು ಉತ್ತಮವಾದ ಒಂದು ಆದಾಯನೇ ಬರ್ತದೆ ಅನ್ಬೋದು ಸ್ನೇಹಿತರೆ. ಇಲ್ಲಿ ನಾವು ಪ್ರತಿ ವರ್ಷ ನಾವು ಈ ರೀತಿ ಮಾಡ್ಕೊ ಮಾಡ್ತಾ ಬಂದಿದ್ದೀವಿ. ಅದರಿಂದ ನಮಗೆ ತುಂಬ ಒಂದು ಆದಾಯ ಬರ್ತಾ ಇದೆ ಸ್ನೇಹಿತರೆ. ಪ್ರತಿ ವರ್ಷ ಇಲ್ಲ ಅಂದ್ರೂ ಇದು ಒಂದು ಎಕರೆಗೆ ಮಾಡಬೇಕಾದ್ರೆ ಸ್ನೇಹಿತರೆ, ಒಂದು ಎಕರೆ ಪ್ರಮಾಣದಲ್ಲಿ ಒಂದು ಒಂದು ಲಕ್ಷದ ತನಕ ನಾವು ಈ ಮರಿಗಳಿಂದ ಒಂದು ಈ ಆದಾಯವನ್ನು ನಾವು ಪಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನಮ್ಮದು ಕೇವಲ ಇರೋದು ಒಂದು ಹದಿನೈದು ಗುಂಟೆ ಒಂದು ಬಾಳೆ ಇದು. ಇದರಿಂದ ನಮಗೆ ಇಲ್ಲಿ ಒಂದು ಐನೂರು ಸಟ್ ಜೋಡಿ ಅನ್ಬೋದು ಸ್ನೇಹಿತರೆ. ಐನೂರು ಜೋಡಿ ನಮಗೆ ಇಲ್ಲಿ ಬಾಳೆ ಮರಿಗಳು ಸಿಕ್ಕಿದಾವೆ ಸ್ನೇಹಿತರೆ. ಸರಾಸರಿ ನಾವು ಇಲ್ಲಿ ಪ್ರತಿ ಮರಿಗೂ ಒಂದು ಐವತ್ತು ರೂಪಾಯಿ ಜೋಡಿ ಅಂತೆ ನಾವು ಸರಾಸರಿ ಎಂಬತ್ತಾಗಿರ್ಬೋದು, ನೂರಾಗಿರ್ಬೋದು, ನೂರ ಐವತ್ತಾಗಿರ್ಬೋದು, ಹೆಚ್ಚು ಕಡಿಮೆ ಸರಾಸರಿ ನಾವು ಇಲ್ಲಿ ಅಂದಾಜು ಲೆಕ್ಕ ಮಾಡಿಕೊಂಡ್ರೆ ಸ್ನೇಹಿತರೆ, ಐನೂರು ಜೋಡಿ ಇಲ್ಲಿ ನಮ್ಗೆ ಒಂದು ಹದಿನೈದು ಗುಂಟೆ ಜಮೀನಿನಲ್ಲಿ, ಕೇವಲ ಹದಿನೈದು ಗುಂಟೆ ಜಮೀನಿನಲ್ಲಿ ಇಪ್ಪತ್ತೈದು ಸಾವಿರ ತನಕ ಈ ಮರಿಗಳಿಂದ ನಮಗೆ ಆದಾಯ ಬಂದಿದೆ ಸ್ನೇಹಿತರೆ. ಈ ರೀತಿ ನೀವು ಕೂಡ ಮರಿಗಳನ್ನು ಜೂನ್ ತಿಂಗಳಲ್ಲಿ ಅಥವಾ ಜುಲೈ ತಿಂಗಳಲ್ಲಿ ಅವನ್ನ ಬಿಟ್ಟುಕೊಂಡು ಅವನ್ನ ಚೆನ್ನಾಗಿ ಒಂದು ಔಷಧಿಯನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಈ ಜಂಗ್ ನೀರು, ಈ ಸಿಗಾಟೋಕ ರೋಗವನ್ನು ಒಂದಿಟ್ಟು ಕಂಟ್ರೋಲ್ ಮಾಡಬೇಕಾಗತ್ತೆ. ನಮಗೊಂದು ಸ್ವಲ್ಪ ಸಿಗಾಟೋಕ ರೋಗ ಕೂಡ ಇದೆ. ಎಲೆಗಳೆಲ್ಲ ಒಂದು ಹಳದಿ ಆಗೋದಾಗಿರ್ಬೋದು, ಒಣಗೋದಾಗಿರ್ಬೋದು, ಈ ರೀತಿ ಇರಬಾರ್ದು ಸ್ನೇಹಿತರೆ. ತುಂಬ ಒಂದು ಉತ್ತಮವಾದ ಮರಿಗಳಿದ್ದರೆ ಅವುಗಳನ್ನು ದೀಪಾವಳಿಗೆ ನಾವು ಎಸ್ ಎಷ್ಟು ಬೇಕಾದಷ್ಟು ನಾವು ಅದರಿಂದ ಆದಾಯನ ಮಾಡ್ಕೊಳ್ಬೋದು. ಎಕರೆಗೆ ಒಂದು ಲಕ್ಷದ ತನಕ ನಾವು ಮಾಡ್ಕೊಳ್ಬೋದು ಸ್ನೇಹಿತರೆ. ಕೇವಲ ಒಂದು ಒಂದು ಗಿಡದ ಬುಡಕ್ಕೆ ನಾವು ಮೂರು ನಾಲ್ಕು ಮರಿಗಳನ್ನು ಕಾಯ್ಕೊಂಡು ಎಷ್ಟು ಬರ್ತಾವಷ್ಟು ಕಾಕೊಂಡು ಒಂದು ತಿಂಗಳ ಒಂದು ತಿಂಗಳದಾಗಿರ್ಬೋದು, ಎರಡು ತಿಂಗಳದಾಗಿರ್ಬೋದು, ಮೂರು ತಿಂಗಳದಾಗಿರ್ಬೋದು, ಈ ರೀತಿ ಮಾಡಿಕೊಂಡು ಅವನ್ನು ನಾವು ದೀಪಾವಳಿಗೆ ಒಂದು ಸಿಟಿಗೆ ಟ್ರ್ಯಾಕ್ಟರ್ ಮುಖಾಂತರ ತಗೊಂಡು ಹೋದರೆ ಸ್ನೇಹಿತರೆ, ಜೋಡಿ ಅಂತೆ ಅವು ನಮಗೆ ನೂರು ಮಾರ್ಬೋದು, ನೂರ ಐವತ್ತು ಮಾರ್ಬೋದು, ಎರಡು ನೂರು ಮಾರ್ಬೋದು. ಹೀಗೆ ಎಲ್ಲ ರೀತಿಯಿಂದ ನಾವು ಮಾರಾಟ ಮಾಡಿ ಅದರಿಂದ ಒಂದು ಒಂದು ಎಕರೆಗೆ ಒಂದು ಲಕ್ಷದ ತನಕ ನಾವು ಆದಾಯವನ್ನು ಗಳಿಸ್ಕೋಬೋದು ಸ್ನೇಹಿತರೆ. ಇದನ್ನು ನಾವು ಈಗ ಪ್ರತಿ ವರ್ಷ ನಾವು ಮಾಡ್ತಾ ಬಂದಿದ್ದೀವಿ. ಇದರಿಂದ ನಮಗೆ ಉತ್ತಮ ಆದಾಯ, ಡಬಲ್ ಬೆನಿಫಿಟ್ ಅನ್ಬೋದು ಸ್ನೇಹಿತರೆ. ಮತ್ತು ಬಾಳೆಹಣ್ಣಿನಿಂದ ಕೂಡ ನಮಗೆ ಇನ್ನೂ ಆದಾಯ ಬರ್ತದೆ. ಈ ರೀತಿ ನಾವು ಟ್ರ್ಯಾಕ್ಟರ್ ಸಾಗಾಟನೆ ಮಾಡಿ ಮರಿಗಳನ್ನು ನಾವು ಮಾರಾಟ ಮಾಡ್ಬೋದು. ಇದರಿಂದ ಒಂದು ಉತ್ತಮ ಆದಾಯ ಮಾಡ್ಕೊಳ್ಬೋದು. ನೀವು ಕೂಡ ಬಾಳೆ ಬೆಳೆಗಾರರಿದ್ದರೆ ನೀವು ಇಂಥ ಒಂದು ಕ್ರಮವನ್ನು ಅನುಸರಿಸ್ಕೊಳ್ಳಿ. ಇದರಿಂದ ಒಂದು ಆದಾಯ ತುಂಬಾ ಇದೆ ಸ್ನೇಹಿತರೆ. ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ನೆನ್ಪಿಟ್ಕೊಳ್ಳಿ, ಜೂನ್ ಅಥವಾ ಜುಲೈ ತಿಂಗಳಲ್ಲಿ ನಾವು ಮರಿ ಮರಿಗಳನ್ನು ಖಂಡಿತವಾಗಿಯೂ ಇದರಿಂದ ಒಂದು ಉತ್ತಮ ಆದಾಯ ಇದೆ ನಮಗೆ, ನನಗೆ ತಿಳಿದ ಮಟ್ಟಿಗೆ ಅನಿಸ್ತಿದೆ.
ರೀತಿ ಕಾತ್ಕೊಂಡಿದ್ದೆ ಆದರೆ ಸ್ನೇಹಿತರೆ.
ನಾವು ಪ್ರತಿ ವರ್ಷ ಇದನ್ನು ಆದಾಯ ತಗೊಳ್ತಾ ಇದ್ದೀವಿ. ಇದರಿಂದ ತುಂಬ ಅನುಕೂಲ ಇದೆ. ಹಣ್ಣು ಹಣ್ಣುಗಳಾಗಿರ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಹೀಗೆ ಸ್ನೇಹಿತರೆ, ಇದೇ ರೀತಿ ನಾವು ಮಾಡ್ತಾ ಬಂದಿದ್ದೀವಿ. ಈ ವರ್ಷ ನಮಗೆ ಒಂದು ಎಕರೆಗೆ ಹದಿನೈದು ಗುಂಟೆ ನಮ್ಮದು ಜಮೀನು ಇರೋದು. ಹದಿನೈದು ಗುಂಟೆ ಬಾಳೆಯಿಂದ ನಮಗೆ ಇಲ್ಲಿ ಒಂದು ಇಪ್ಪತ್ತೈದು ಸಾವಿರ ಆದಾಯ ಈ ವರ್ಷ ಬಂದಿದೆ. ಪ್ರತಿ ವರ್ಷ ನಾವು ಇದೇ ರೀತಿ ಮಾಡ್ತಾ ಇರ್ತೀವಿ. ನೀವು ಕೂಡ ಬಾಳೆ ಬೆಳೆಗಾರರಿದ್ದರೆ ಮಾಡ್ಕೊಳ್ಳಿ. ಇದರಿಂದ ಒಂದು ಉತ್ತಮವಾದ ಆದಾಯವನ್ನು ನೀವು ಪಡ್ಕೊಳ್ಳಿ ಅಂತ ಹೇಳುವುದು ನನ್ನ ಉದ್ದೇಶದ ಪೂರ್ವಕವಾಗಿ ಈ ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ.
ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇಂಥ ಒಂದು ಯೂಸ್ಫುಲ್ ವಿಡಿಯೋಗಳನ್ನು ಮತ್ತೆ ಮತ್ತೆ ತರ್ತಾ ಇರ್ತೀನಿ ನಮ್ಮ ಚಾನಲ್ನಲ್ಲಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಆ, ಮತ್ತೆ ಇಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.